ಸುಲಭವಾಗಿ ಅತ್ಯಂತ ಹೆಚ್ಚು ಆದಾಯ ತರೋ ಕೆಲಸ ಯಾವುದು ಗೊತ್ತಾ? ಯಾರು ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿ ಲಕ್ಷ ಲಕ್ಷ ದುಡಿತಿದ್ದಾರೆ ಗೊತ್ತಾ? ಕಡಿಮೆ ಓದಿದ್ರು ಹೆಚ್ಚು ಆದಾಯ ತರೋ ಜಾಬ್ ನೀವು ಮಾಡಬಹುದು. ಇದೆಲ್ಲವನ್ನು ಈ ಸ್ಟೋರಿ ನೋಡಿ. ಸ್ಟೋರಿ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಫಿಲಿಯೇಟ್ marketing ಅಂದ್ರೆ ವಸ್ತುಗಳು ಅಥವಾ ಸೇವೆಗಳನ್ನು ಪ್ರಚಾರ ಮಾಡಿ ಮತ್ತು ನಿಮ್ಮ ವಿಶಿಷ್ಟ ರೆಫರಲ್ ಲಿಂಕ್ ಮೂಲಕ ಆಗುವ ಪ್ರತಿ ಮಾರಾಟಕ್ಕೆ ಕಮಿಷನ್ ಗಳಿಸಬಹುದು. ಇದರಿಂದ ತಿಂಗಳಿಗೆ ಹತ್ತು ಸಾವಿರದಿಂದ ಒಂದು ಲಕ್ಷಕ್ಕಿಂತ ಹೆಚ್ಚು ಗಳಿಸಬಹುದು. ಇದನ್ನು social media ದಲ್ಲಿ ಆಕ್ಟಿವ್ ಆಗಿದ್ರೆ ಗಳಿಸೋದು ಸುಲಭ. ಫ್ರೀಲ್ಯಾನ್ಸಿಂಗ್. ಈಗ ಲಾಗಿನ್ ಲಾಗೌಟ್ ಯಾವನಿಗ್ ಬೇಕು, ಎಂಟು ಅವರ್ ಕೆಲಸ ಕಷ್ಟ ಅನ್ನೋರು ಅಪ್ವರ್ಕ್, ಫೈವರ್ ಅಥವಾ ಫ್ರೀಲ್ಯಾನ್ಸರ್ ತಾಣಗಳಲ್ಲಿ ಬರವಣಿಗೆ, ವಿನ್ಯಾಸ, ಕೋಡಿಂಗ್ ಅಥವಾ marketing ನಂತಹ ಕೆಲಸ ಮಾಡಿ ತಿಂಗಳಿಗೆ ಹದಿನೈದು ಸಾವಿರದಿಂದ ಒಂದು ಲಕ್ಷಕ್ಕಿಂತ ಹೆಚ್ಚು ಗಳಿಸಬಹುದು. content creation. YouTube, ಬ್ಲಾಗ್ಗಳು ಅಥವಾ ಪಾಡ್ಕಾಸ್ಟ್ಗಳ ಮೂಲಕ ಜಾಹೀರಾತು, ಪ್ರಾಯೋಜಕತ್ವ ಅಥವಾ ಅಫಿಲಿಯೇಟ್ marketing ಮೂಲಕ ನಿಮ್ಮ ಕಂಟೆಂಟ್ನಿಂದ ತಿಂಗಳಿಗೆ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷಕ್ಕಿಂತ ಹೆಚ್ಚು ಗಳಿಸಬಹುದು. ಆನ್ಲೈನ್ ಟ್ಯುಟೋರಿಂಗ್. ವಿದ್ಯಾರ್ಥಿಗಳಿಗೆ ಆನ್ಲೈನ್ನಲ್ಲೇ ಕಲಿಸಿ ಮತ್ತು ನಿಮ್ಮ ಒಂದು ತರಗತಿಗೆ ನೂರರಿಂದ ಇನ್ನೂರು, ತಿಂಗಳಿಗೆ ಐದು ಸಾವಿರದಿಂದ ಐವತ್ತು ಸಾವಿರಕ್ಕಿಂತ ಹೆಚ್ಚು ಗಳಿಸಬಹುದು. ಆಫ್ಲೈನ್ ಅವಕಾಶಗಳು. ಕೃಷಿ. ಇವತ್ತು ಕೃಷಿ, ಅದರಲ್ಲೂ ಸಾವಯವಕ್ಕೆ ಡಿಮ್ಯಾಂಡ್ ಹೆಚ್ಚಿದೆ. ತರಕಾರಿ, ವಾಣಿಜ್ಯ ಬೆಳೆಗಳನ್ನು ಬೆಳೆದು ಅಥವಾ ಪ್ರಾಣಿಗಳನ್ನು ಸಾಕಿ ಮಾರಾಟ ಮಾಡಿ ತಿಂಗಳಿಗೆ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷಕ್ಕಿಂತ ಹೆಚ್ಚು ಗಳಿಸಬಹುದು. ರಿಯಲ್ ಎಸ್ಟೇಟ್. ಬಾಡಿಗೆ ಆದಾಯ ಅಥವಾ ಲೀಸ್, ರೀಸೇಲ್ ಮಾಡಿ ಬಿಸ್ನೆಸ್ ಮಾಡಬಹುದು. ಮನೆ ಅಥವಾ ಕಮರ್ಷಿಯಲ್ ಸೈಟ್ಗಳು ಮತ್ತು ಫ್ಲಾಟ್ಗಳಲ್ಲಿ ಹೂಡಿಕೆ ಮಾಡಿ ಕಡಿಮೆ ಅಂದ್ರೂ ತಿಂಗಳಿಗೆ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷಕ್ಕಿಂತ ಹೆಚ್ಚು ಗಳಿಸಬಹುದು. ಇನ್ನು ಡೊಮೇನ್ ಮರುಮಾರಾಟ. ಕ್ರಿಯೇಟಿವ್ ಹೆಸರಿರೋ ಡೊಮೇನ್ ಖರೀದಿಸಿ ಮತ್ತು ಬೇಕಾದವರಿಗೆ ಲಾಭಕ್ಕೆ ಮಾರಾಟ ಮಾಡಿ. ಇದರಿಂದಲೂ ಫ್ರೀ ಟೈಮ್ನಲ್ಲೇ ತಿಂಗಳಿಗೆ ಐದು ಸಾವಿರದಿಂದ ಐವತ್ತು ಸಾವಿರಕ್ಕಿಂತ ಹೆಚ್ಚು ಗಳಿಸಬಹುದು. ಕಂಪ್ಯೂಟರ್ ಮತ್ತು ಸಾಫ್ಟ್ವೇರ್ ಪರಿಣಿತರು ಡಿಜಿಟಲ್ ಪ್ರಾಡಕ್ಟ್ ತಯಾರಿಸಿ ಇ ಬುಕ್ಗಳು, ಕೋರ್ಸ್ಗಳು ಅಥವಾ ಸಾಫ್ಟ್ವೇರ್ ನಂತರ ಡಿಜಿಟಲ್ ಪ್ರಾಡಕ್ಟ್ ಮಾರಾಟ ಮಾಡಿ ಕಡಿಮೆ ಅಂದ್ರೂ ತಿಂಗಳಿಗೆ ಹತ್ತು ಸಾವಿರದಿಂದ ಐವತ್ತು ಸಾವಿರಕ್ಕಿಂತ ಹೆಚ್ಚು ಗಳಿಕೆ ಮಾಡಬಹುದು.